ಹಲಸಿನಕಾಯಿ ಅಂದರೆ ಹಣ್ಣಲ್ಲ, ಹಲಸಿನಕಾಯಿಯನ್ನು ಕಟ್ ಮಾಡಿ ಈ ರೀತಿ ಕ್ಲೀನ್ ಮಾಡಿ ಬೀಜ ಮತ್ತು ಇದೆಲ್ಲ ಅದರದ್ದೆಲ್ಲ ತೆಗೆದು ಈ ರೀತಿ ನೋಡಿ ಇದು ಮಾಡಬೇಕು, ತೆಗೆದು ಸಪ್ರೇಟ್ ಇಡಬೇಕು. ಆನಂತರ ಅದನ್ನು ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಡಬ್ಬದಲ್ಲಿ ತುಂಬಿಟ್ಟು ಅದರ ಮೇಲೆ ಉಪ್ಪು ಹಾಕಬೇಕು, ಸ್ವಲ್ಪ ಹಾಕಬೇಕು, ಸ್ವಲ್ಪ ಉಪ್ಪು ಹಾಕಬೇಕು, ಸ್ವಲ್ಪ ಹಾಕಬೇಕು, ಉಪ್ಪು ಹಾಕಬೇಕು, ಹಾಗೆ ಉಪ್ಪು ಹಾಕ್ತಾ ಇದನ್ನು ಹಾಕ್ತಾ ಹೋಗುವಂಥದ್ದು. ಇದು ನೀವು ಒಂದು ವರ್ಷದವರೆಗೆ ಆವಾಗವಾಗ ಆವಾಗವಾಗ ತೆಗೆದು ಪಲ್ಯ ಮಾಡಲಿಕ್ಕೆ ಆಗ್ತದೆ. 3-4 ವೆರೈಟಿಯಲ್ಲಿ ಇದರದ್ದು ಪಲ್ಯ ಮಾಡಲಿಕ್ಕೆ ಆಗ್ತದೆ. ನೋಡಿ, ನಾವಿದಕ್ಕೆ ತುಳುವಲ್ಲಿ ಉಪ್ಪಡಚ್ಚಿರು ಅಂತ ಹೇಳ್ತೀವಿ. ಕಾಯಿ ಕಟ್ ಮಾಡಿ, ಹಣ್ಣಲ್ಲ ಹಲಸಿನಕಾಯಿ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಆನಂತರ ಸಣ್ಣ ಸಣ್ಣ ಸೈಜಲ್ಲಿ ಅದನ್ನು ಕಟ್ ಮಾಡಿಟ್ಕೊಂಡು ಈಗ ನೋಡಿ ಡಬ್ಬಕ್ಕೆ, ಪ್ಲಾಸ್ಟಿಕ್ ಡಬ್ಬಕ್ಕೆ ತುಂಬಿಸುವ ಕೆಲಸವನ್ನು ನಂದು ಅಮ್ಮ ಮಾಡ್ತಾಯಿದ್ದಾರೆ. ಫಸ್ಟ್ ನೋಡಿ ಉಪ್ಪು ಹಾಕಿದ್ರು ಸ್ವಲ್ಪ, ಆನಂತರ ಹಾಕ್ತಾ ಇದ್ದಾರೆ ನೋಡಿ ಹಲಸಿನ ಕಾಯಿಯನ್ನು. ಹಲಸಿನಕಾಯಿ ಅಂದರೆ ಅದು ಸಣ್ಣದು ಹೋಳು, ಅದಕ್ಕೆ ತುಳುವಲ್ಲಿ ಏನು ಹೇಳೋದಮ್ಮ? ಅಲ್ಲ, ಇದಕ್ಕೆ ಪಚ್ಚಿರ್ ಅಂತ ಹೇಳ್ತೀವಿ ನೋಡಿ. ಹಾಕಿದ್ರು ಸ್ವಲ್ಪ ಉಪ್ಪು ಹಾಕ್ತಾರೆ. ಇದು ವರ್ಷ ಪೂರ್ತಿ ನಮ್ಗೆ ಯಾವಾಗವಾಗ ಬೇಕಾದಾಗ ಪಲ್ಯ ಮಾಡಲಿಕ್ಕೆ ಒಳ್ಳೆಯದು, ಭಾಳ ಟೇಸ್ಟ್ ಆಗ್ತದೆ ರೀ. ಇದು ಕರಾವಳಿ ಪ್ರದೇಶದ ಬಹುತೇಕ ಎಲ್ಲ ಮನೆಗಳಲ್ಲಿ ಇದನ್ನು ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ನಾನು ನಿನ್ನೆ ರಾತ್ರಿ ನನ್ನ ಊರು belthangadiಗೆ ಬಂದಿದ್ದೆ. ಇವತ್ತು ಇದು ನನಗೆ dandeliಗೆ ತಗೊಂಡು ಬರುವ ಸಲುವಾಗಿ dandeliಗಾಗಿ ಅಮ್ಮ ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಕಟ್ ಮಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ವಿ. ಇದು ನೀವು ಒಂದೇ ಹಲಸಿನಕಾಯಿದ್ದು ಅಂದರೆ ಅಷ್ಟು ದೊಡ್ಡ ಪ್ರಮಾಣದ ಹಲಸಿನಕಾಯಿ ಇದು ನೋಡಿ. ಹಾಕ್ತಾರೆ, ಉಪ್ಪು ಹಾಕ್ತಾರೆ. ನೀವು ಕೂಡ ಮಾಡ್ಬೋದು. ಆದರೆ ನೀವು ಗಮನಿಸಬೇಕು, ಹಲಸಿನಕಾಯಲ್ಲಿ ಎರಡಿದೆ, ಒಂದು ಬರ್ಕೆ ಅಂತ ಇದೆ, ಅಂದರೆ ಗಟ್ಟಿ ಇರುವಂಥದ್ದು, ಅದು ಮಾತ್ರ ಮಾಡಲಿಕ್ಕಾಗೋದು. ಇದನ್ನು ನಾವು ಚಿಪ್ಸ್ ಕೂಡ ಮಾಡಲಿಕ್ಕೆ ಚಾನ್ಸಸ್ ಇದೆ, ಮಾಡ್ಬೋದು ನೋಡಿ. ಇದನ್ನು ನೇರವಾಗಿ ಇನ್ನೂ ಸ್ವಲ್ಪ ಸಣ್ಣದು ಹೋಲ್ ಟೈಪ್ ಮಾಡಿದರೆ ಚಿಪ್ಸ್ ಮಾಡ್ಬೋದು ನೋಡಿ. ಅಲ್ಲ, ಸಣ್ಣ ಸಣ್ಣ ಪೀಸ್ ಮಾಡಿದ, ಇನ್ನೂ ಸ್ವಲ್ಪ ಸಣ್ಣ ಪ್ರಮಾಣದ ಪೀಸ್ ಮಾಡಿದರೆ ಚಿಪ್ಸ್ ಕೂಡ ಮಾಡಲಿಕ್ಕೆ ಅವಕಾಶ ನೋಡಿ. ಇಷ್ಟು ಹಾಕಿದ್ರು ಮತ್ತೆ ಸ್ವಲ್ಪ ಈಗ ಉಪ್ಪು ಹಾಕ್ತಾರೆ. ಉಪ್ಪು ಹಾಕ್ತಿರಲ್ಲಮ್ಮ?
ಇದು ಯಾರಿಗಾಗಿ ಮಾಡ್ತಾ ಇದ್ರಿ ಅಮ್ಮ? ಇದು ಯಾರಿಗೆ?
ಸಂದೇಶನಿಗೆ.
ನೋಡಿ, ಸಂದೇಶಕ್ಕೆ. ನಮ್ಮದು ಚಿಕ್ಕಮ್ಮ ಕೂಡ ನಮಗೆ ಇದಕ್ಕೆ ಕೋಆಪ್ರೇಟ್ ಮಾಡಿದ್ದಾರೆ. ಇವರು ಶೀಲಾ ಚಿಕ್ಕಮ್ಮ ಅಂತೇಳಿ. ಭಾಳ ಖುಷಿ ಅಂದರೆ ಇವ್ರದ್ದು ಮಗಳು ಸೀಮಾ ಎಸ್ ಜೈನ್ ಇಲ್ಲೇ ಓದಿ ಬೆಳೆದವಳು, MSc ಮಾಡಿ ಈಗ ಕರ್ನಾಟಕ ಬ್ಯಾಂಕಿಗೆ ಅಧಿಕಾರಿಯಾಗಿ ನೇಮಕಾತಿಯನ್ನು ಪಡ್ಕೊಂಡಿದ್ದಾಳೆ. ಅವರ ತಾಯಿ ಶೀಲಾವತಿ ಅಂತೇಳಿ.
ಶೀಲಾ ಜೈನ್.
ನೋಡಿ, ತುಂಬಿಸ್ತಾ ಇದ್ದಾರೆ ಅಮ್ಮ. ನನ್ನ ಮನೆಯವರು ಕೂಡ ಇದಕ್ಕೆ ಸಹಾಯ ಮಾಡಿದರು ಈ ಕೆಲಸಕ್ಕೆ. ಒಂದು ಕಡೆ RCB versus Punjab ನಡುವೆ ಹಣಾಹಣಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ಉಪ್ಪಡಚ್ಚಿರು ಮಾಡುವಂಥ ಕೆಲಸ ಕೂಡ ಭರದಿಂದ ಸಾಗಿ ಅಂತಿಮ ಹಂತವನ್ನು ಪಡೀತಾ ಇದೆ. ಒಂದು ಬಕೆಟ್ ಫುಲ್ಲಾಗಿದೆ. ಇದು ನಮಗೆ ಒಂದು ವರ್ಷದವರೆಗೆ ಸಾಕಾಗ್ತದೆ. ಅಮ್ಮ, ಇದು ಹಾಕಿಟ್ರೆ ಮತ್ತೆ ಉಪ್ಪು ಹಾಕ್ಬೇಕಾ ಇಲ್ಲ?
ಇಲ್ಲ, ಒಂದೊಂದೇ ಒಂದು
ಏನು ಮಾಡಬೇಕಾ?
ಸ್ವಲ್ಪ ದಿನ ಹೋದ್ರೆ ಇದನ್ನು ತೆಗಿಬೇಕು ಮತ್ತೆ. ಮತ್ತೆ ನೀರನ್ನು ಬಿಸಿ ಮಾಡಿ ಉಪ್ಪು ಹಾಕಿ.
ಅಲ್ಲ, ಉಪ್ಪು ಎಲ್ಲ ತೆಗೆದು ಸಪ್ರೇಟ್ ಇಟ್ಟು ಅದರದ್ದು ನೀರೆಲ್ಲ ಚೆಲ್ಲಿ
ಮತ್ತೆ ಬಿಸಿನೀರು ಇಡಬೇಕು.
ಬಿಸಿನೀರು ಇಡಬೇಕು, ಅದಕ್ಕೆ ಉಪ್ಪು ಹಾಕ್ಬೇಕು.
ಹಾಕ್ಬೇಕು. ಅದು ಥಂಡಿ ಆಗ್ಬೇಕು.
ತಣ್ಣಾದ ನಂತರ ಹಾಕಬೇಕು. ಮತ್ತೆ ಇದೇ ಬಕೆಟಿಗೆ ಇದನ್ನ ತೆಗೆದಿರುವಂಥದ್ದು ಹಲಸಿನ ಇದನ್ನ
ಅದು ಯಾವಾಗಲೂ ಆಗ್ತದೆ, 1.5 ವರ್ಷ ಬಿಟ್ಟು ಬರ್ತದೆ.
1.5 ವರ್ಷ.
ಈಗ ಒಂದು ವರ್ಷದ್ದು ಉಂಟು ಬನ್ನಿ. ಒಂದು ವರ್ಷದ್ದು ಉಂಟು.
ಓಕೆ, ಕರಾವಳಿಯ ಅತ್ಯಂತ ರುಚಿಕರವಾದ ಪಲ್ಯಗಳಲ್ಲಿ ಉಪ್ಪಡಚ್ಚಿರು ಕೂಡ ಒಂದು. ಹಲಸಿನಕಾಯಲ್ಲಿ ಬಹಳಷ್ಟು ವೆರೈಟಿಯ ಫುಡ್ಡುಗಳನ್ನು ಮಾಡ್ಬೋದು. ಚಿಪ್ಸ್ ಮಾಡ್ಬೋದು, ಈ ರೀತಿ ಉಪ್ಪಡಚ್ಚಿರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಸಾಂಬಾರು ಮಾಡ್ಬೋದು. ಈ ಬೀಜದ್ದು ಕೂಡ ಬಹಳ ವೆರೈಟಿ ವೆರೈಟಿ ಐಟಮ್ ಮಾಡಲಿಕ್ಕಾಗ್ತದೆ. ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ನಾಷ್ಟಕ್ಕೆ ಕೂಡ ಇದನ್ನು ಪ್ರಿಪೇರ್ ಮಾಡಲಿಕ್ಕೆ ಅವಕಾಶ ಇದೆ ನೋಡಿ.
ಅವು ಪಿಲತ್ತರಿ ಬನ್ನಿ.
Thank you. ಉಪ್ಪಡಚ್ಚೀರ್.
ಅದು ಬೋಲ ಬನ್ನಿ.
ಅಮ್ಮನ ಮುಖದಲ್ಲಿ ನಗುವಿನೊಂದಿಗೆ ಉಪ್ಪಡಚ್ಚೀರ್ನ ಕಾರ್ಯ ಮುಕ್ತಾಯಗೊಂಡಿದೆ. ಇಷ್ಟೊತ್ತು ನಮ್ಮ ಈ ವಿಡಿಯೋವನ್ನು ನೋಡಿರೋದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thank you.